ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಔ ಅನ್ನುವಂತಹ ಸ್ವರಾಕ್ಷರ ಬೇರೆ ಬೇರೆ ವ್ಯಂಜನಾಕ್ಷರಗಳ ಜೊತೆ ಸೇರಿದಾಗ ಉಂಟಾಗುವಂತಹ ಕಾಗುಣಿತಾಕ್ಷರಗಳಿಂದ ಆರಂಭ ಆಗುವಂತಹ ಈ ಪದಗಳನ್ನು ಓದುವಂತಹ ಪ್ರಯತ್ನ ಮಾಡೋಣ. ಮಕ್ಕಳೇ, ಕನ್ನಡ ಓದೋದು ಬಹಳ ಸುಲಭ. ನೀವು ಮಾಡಬೇಕಾಗಿರೋದಿಷ್ಟೇ, ಒಂದೊಂದೇ ಅಕ್ಷರನ ಗುರುತಿಸ್ತಾ ಹೋಗಿ, ಒಂದು ಪದದಾಗಿರೋ ಒಂದೊಂದೇ ಅಕ್ಷರನ ಗುರುತಿಸ್ತಾ ಹೋಗಿ, ಪ್ರತಿ ಅಕ್ಷರನ ಕರೆಕ್ಟಾಗಿ ಗುರುತಿಸಿದ ನಂತರ ಅಷ್ಟು ಅಕ್ಷರಗಳನ್ನು ಕೂಡಿಸಿ ಓದುವಂತಹ ಪ್ರಯತ್ನ ಮಾಡಿ. ಗುರುತಿಸೋಣವೇ? ಎಸ್. ಮೊದಲನೇ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ಕೌ.
ಕಾಕೆ ಔತ್ವ ಕೌ. ಎರಡನೇ ಅಕ್ಷರ ಯಾವುದು?
ಟುಮ್.
ಟಕಬುಟುಗೆ ಅನುಸ್ವಾರ ಇದೆ, ಟುಮ್.
ಬಿ.
ಬಿ.
ಕ.
ಕ.
ಕೌಟುಂಬಿಕ.
ಕೌ ಟುಮ್ ಬಿ ಕ.
ಕೌಟುಂಬಿಕ.
ವೆರಿ ಗುಡ್. ತುಂಬಾ ಸೊಗಸಾಗಿ ಈ ಪದವನ್ನು ಓದಿದ್ದೀರಿ. ಎರಡನೇ ಪದವನ್ನ ಓದುವಂತಹ ಪ್ರಯತ್ನ ಮಾಡಿ. ಯಾವ್ದು ಅಕ್ಷರ?
ಗೌ.
ಗಾನ ಅದು ಯಾವ ಅಕ್ಷರ ಇದು ನೋಡಿ?
ಕೌ.
ಹಾ, ಕ ಕೌತ್ವಾ ಕೌ.
ಗ.
ಇದು ಗಾನ ನೋಡಿ.
ಜ.
ಝ. Very good. ಇದು ಯಾವ ಅಕ್ಷರ?
ರ.
ಲ. ಇದು?
ಗಿ.
ಎಸ್, ಗಮನಿಸು ಗಿ. ಕೌ ಜ ಲ ಗಿ.
ಕೌಜರ್ಗಾಗಿ.
ಕೌಜಲಗಿ.
ಕೌಜಲಗಿ.
ವೆರಿ ಗುಡ್. ಕ ಕೌತ್ವಾ ಕೌ ಜ ಲ ಗಿ, ಕೌಜಲಗಿ. ವೆರಿ ಗುಡ್. ಈ ಪದವನ್ನು ನೀವೇ ಓದ್ಬಿಡಿ. ಯಾವ ಅಕ್ಷರ? ಕೌ ಕೌತ್ವಾ ಕೌ.
ತು.
ತಾಕುಂಬೂತು.
ಕ.
ಕ. ಕೌ ತು ಕ.
ಕೌತುಕ.
ವೆರಿ ಗುಡ್. ಕೌ ತು ಕ, ಕೌತುಕ. ವೆರಿ ಗುಡ್. ಮುಂದಿನ ಪದವನ್ನು ಓದುವಂತ ಪ್ರಯತ್ನ ನೀವು ಮಾಡಿ. ಕ ಕೌತ್ವಾ ಕೌ.
ಸಿ.
ಎಂತ?
ನೀಗೆ ಸಾವತ್ತು.
ನಾಗುಣಸು ನೀಗೆ ಸಾವತ್ತು. ಸಿ. ನಾಗುಣಸು ನೀಗೆ ಸಾವತ್ತು.
ಸ್ನಿ.
ಇದೇ ಅಕ್ಷರ?
ಲ.
ಲ.
ರ.
ರ.
ಕೌನ್ಸಿಲರ್.
ಕೌನ್ಸಿಲರ್. ಕೌ ಸಿ ಲ ರ ಕೂಡ್ಸಿದ್ರೆ ಕೌನ್ಸಿಲರ್. ವೆರಿ ಗುಡ್. ಈ ಪದದ ಮೊದಲನೇ ಅಕ್ಷರ?
ಕೌ.
ಕ ಕೌತ್ವಾ ಕೌ. ಯಾವ ಅಕ್ಷರ ಇದು? ವೆರಿ ಗುಡ್. ಮಕಂಬು ಮು. ಇದು?
The.
The. Very good. Cow ಮು the.
Kaumudi.
Very good. Cow ಮು the, Kaumudi. ಇದು ಯಾವ ಅಕ್ಷರ?
ಕೌ.
ಕ ಕೌತ್ವಾ ಕೌ.
ರ.
ರ.
ವ.
ವಾಗೆ ತಲಕಟ್ಟುವ.
ರು.
ರು.
ಕುರವರು.
ಕುರವರು.
ಮೊದಲನೇ ಅಕ್ಷರ ಕ ಕೌತ್ವಾ ಕೌ, ರಾಗೆ ತಲಕಟ್ಟು ರ, ವಾಗೆ ತಲಕಟ್ಟು ವ, ರಾಕಂಬೂರು.
ಕೌರವರು.
ಕೌರವ.
ಹಾ, ಕೌ ರ ವ ರು, ಕೌರವರು. ಮುಂದಿನ ಪದ ಮೊದಲನೇ ಕೌರವರು. ಮುಂದಿನ ಪದ ಮೊದಲನೇ ಅಕ್ಷರ ಯಾವ? ಕೌ.
ಸ.
ಶ.
ರಾಕೆ
ರಾ.
ಲಾಗೆ ಯಾವತ್ತು ಲ್ಯಾ. ಕೌ ಶ ಲ್ಯ.
ಯ. ಕೌಸಲ್ಯ.
ಎಸ್, ಕೌ ಶ ಲ್ಯ, ಕೌಶಲ್ಯ. Very good. ಮುಂದಿನ ಪದವನ್ನ ನೀವು ಓದುವಂತಾಗಿ.
ಕೌ. ಕೌ.
ಕಕೌತ್ವ ಕೌ.
She.
She.
ಕ.
ಕ.
ಕೌಶಿಕ್.
Very good. Cow she ಕ, ಕೌಶಿಕ್. ಮುಂದಿನ ಪದವನ್ನ ನೀವು ಓದಿ.
ಕೌ.
ಕಕೌತ್ವ ಕೌ.
ಸಾ.
ಸ.
ರೇ.
ಲೇಗೆ ಯಾವತ್ತು ಲಿಯೆ.
ರೇ.
ಲಿಯೆ.
ಲಿಯೆ.
ಕೂಡ್ಸೋಣ. ಕೌ ಸ ಲಿಯೆ.
ಕೌಸಲ್ಯೆ.
ಏನು?
ಕೌಸಾಲಿಯೆ.
ವೆರಿ ಗುಡ್, ಕೌಸಲ್ಯೆ. ಸರಿಯಾಗಿ ಓದಿದ್ದೀರಿ. ಮುಂದಿನ ಪದವನ್ನು ನೀವೇ ಓದಿ. ಯಾವ ಅಕ್ಷರ?
ಗೌ.
ಗ ಕೌತ್ವ ಗೌ.
ರಿ.
ರಿ. ಕೂಡ್ಸಲಿ.
ಗೌರಿ.
ಗೌ ರಿ, ಗೌರಿ. Very good.
ಗೌ.
ಗೌ.
ರಾ.
ರಾ. ಯಾವ ಅಕ್ಷರ?
ವ.
ವಾ. Very good. ಕೂಡ್ಸಲಿ.
ಗೌರವ.
ಎಸ್, ಗೌ ರ ವ, ಗೌರವ. ಸರಿಯಾಗಿ ಹೇಳಿದಿರಿ. ಇದು ಯಾವ ಅಕ್ಷರ?
ಗೌ.
ಗ ಕೌತ್ವ ಗೌ.
ತ.
ತಾಗೆ ತಲಕಟ್ಟು ತಾ.
ಪ.
ಯಾವ ಅಕ್ಷರ?
ಮ.
ಮಾಗೆ ತಲಕಟ್ಟು ಮಾ. ಕೂಡ್ಸಿ ಹೇಳ್ತೀರಾ? ಕೊನೆ ಪದವನ್ನ ಇನ್ನೊಮ್ಮೆ ಓದೋ ಪ್ರಯತ್ನ ಮಾಡಿ. ಯಾವ ಅಕ್ಷರ ಇದು?
ಗೌ.
ಗ ಕೌತ್ವ ಗೌ.
ತ.
ತ.
ಮ.
ಮ.
ಗೌತಮ.
ಎಸ್, ಗೌ ತ ಮ, ಗೌತಮ. Very good.
ಗೌ.
ಗ ಕೌತ್ವ ಗೌ.
ಪ.
ಪಾಗೆ.
ಪ್ಯ.
ಯಾವತ್ತು ಏನಂತ ಹೇಳ್ಬೇಕು?
ಪ್ಯ.
ಪ್ಯಾ.
ತೆ.
ತೆ ತೆ ತಕೇತ್ವಾ ತೆ, ಗೌ ಪ್ಯ ತೆ.
ತೆ.
ಕೂಡ್ಸಲಿ.
ಗೌಪ್ಯತೆ.
ಹೇಳಿ.
ಗೌಪ್ಯತೆ.
ಅಲ್ಲ, ಇದು ಪ್ಯಾ, ಇದು ಪ್ಯಾ ಅಂತ ಉಚ್ಚಾರ ಮಾಡಬೇಕು. ಗೌ.
ಗೌಪ್ಯತೆ.
ಹ್ಯಾಸ್, ಗ ಕೌತ್ವ ಗೌ ಪ್ಯಾ ತೆ, ಗೌಪ್ಯತೆ. ರೈಟ್. ಮುಂದಿನ ಪದ ಮೊದಲನೇ ಅಕ್ಷರ.
ಚೌ.
ಚ ಕೌತ್ವ ಚೌ.
ಡ.
ಡ.
ಯ.
ಯ. ಕೂಡ್ಸಲಿ.
ಚೌಡಯ್ಯ.
ಚೌ ಡ ಯ, ಚೌಡಯ್ಯ. Very good. ನೀವೇ ಹೇಳಿ, ಈ ಅಕ್ಷರ ಯಾವುದು?
ಚೌ.
<clears throat> ಚಾಕೌತ್ವ ಚೌ.
ಕ.
ಕಾಗೆ ತಲಕಟ್ಟು ಕ.
ಚೌಕ.
ಎಸ್, ಚೌಕ, ಚೌಕ. ನೀ ಹೇಳಿ ಅಕ್ಷರ.
ಚೌ.
ಚಕೌತ್ವ ಚೌ.
ಕ.
ಕಕಿಳಿ ಕಾ.
ಬ.
ಬಕಿಳಿ ಬಾ.
ರ.
ರಾಗೆ ತಲಕಟ್ಟು ರಾ. ಕೂಡ್ಸಲಿ.
ಚೌಕಾಬಾರ.
ವೆರಿ ಗುಡ್. ಚೌ ಕಾ ಬಾ ರ, ಚೌಕಾಬಾರ. ಸೂಪರ್ ಓದಿದಿರಿ. ಮುಂದಿನ ಪದವನ್ನು ನೀವೇ ಹೇಳಿ. ಯಾವ ಅಕ್ಷರದ್ದು?
ಚೌ.
ಚಾಕೌತ್ವ ಚೌ.
ಯಾಕೆ ಯಾ.
ಯಾ ಅಲ್ಲ, ಇದು ಹ.
ರಾ.
ಅವರ್ಗೀಯ ವ್ಯಂಜನ ಹ.
ಹಾ.
ಹ ಕಿಳಿ ಹ.
ಣ. ಕೂಡ್ಸೇಳಿ. ಚೌ ಹ ನ.
ಚೌಹಾನ್.
ವೆರಿ ಗುಡ್. ಚೌ ಹ ನ, ಚೌಹಾನ್. ಇದ್ಯಾವ ಅಕ್ಷರ?
ಚೌ.
ಚೌ.
ಚಕೌತ್ವ ಚೌ.
ತಿ.
ತಿ.
ಚೌತಿ.
ಚೌತಿ.
ಚೌತಿ, ಚೌತಿ. Very good. ಇದ್ಯಾವ ಅಕ್ಷರ?
ಮೌ.
ಮೌ.
ಮಕೌತ್ವ ಮೌ.
ನ.
ನ. ಕೂಡ್ಸೇಳಿ.
ಮೌನ.
ಮೌನ.
ಮೌನ, ಮೌನ.
ಮೌನ.
ಮುಂದಿನ ಪದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ಚೌ.
ಚಕೌತ್ವ ಚೌ.
ಪ.
ಪ.
The.
The. ಕೂಡ್ಸೇಳಿ.
ಚೌಪದಿ.
ಚಕೌತ್ವ ಚೌ ಪ the, ಚೌಪದಿ. Very good. ಮುಂದಿನ ಅಕ್ಷರ?
ಚೌ.
ಚೌ.
ಚಕೌತ್ವ ಚೌ.
ಕ.
ಕಕಿಳಿ ಕಾ.
She.
She. ಕೂಡ್ಸೇಳಿ.
ಚೌಕಾಶಿ.
ಚೌ ಕಾ she, ಚೌಕಾಶಿ.
Chaukashi.
Very good. ನೀವು ಹೇಳಿ ಈ ಪದವನ್ನ.
ಚೌ.
ಚಕೌತ್ವ ಚೌ.
ಡೇ.
ಡಾಕೇತ್ವ ದೀರ್ಘ ಡೇ.
ಶ್ವ.
ಶಾಗೆ ವಾವತ್ತು ಶ್ವ.
ರಿ.
ರಿ. ಕೂಡ್ಸೇಳಿ.
ಚೌಡೇಶ್ವರಿ.
S, right. ಚೌ ಡೇ ಶ್ವ ರಿ, ಚೌಡೇಶ್ವರಿ. ನೋಡಿ, ದೀರ್ಘ ಇದೆ, ದೀರ್ಘ ಉಚ್ಚಾರ ಮಾಡಬೇಕು.
ಚೌಡೇಶ್ವರಿ.
ಚೌಡೇಶ್ವರಿ, ರೈಟ್.
ದೌ.
ಡಕೌತ್ವ ದೌ.
ಅರ್.
ಅರ್.
ಜ.
ಜ. ನೋಡಿ, ಅರ್ಕಾವತ್ತಿದ್ದಾಗ ಮೊದಲು ಅರ್ಕಾವತ್ತನ ಉಚ್ಚಾರ ಮಾಡಬೇಕು. ಅರ್ ಜ.
ನ್ಯ.
ನಾಗೆ ಯಾವತ್ತು ನ್ಯ. ದೌ.
ದೌರ್ಜನ್ಯ.
ದೌರ್ಜನ್ಯ. Very good. ನೀವು ಓದಿ ಈ ಪದವನ್ನು. ಯಾವ್ದಿದು?
ಸೌ.
ಸಾಕೌತ್ವ ಸೌ.
ನ್ಯ.
ಮಾಗೆ ಯಾವತ್ತು ಏನಂತ ಹೇಳ್ಬೇಕು?
ಮ್ಯ.
ಮ್ಯ ಅಂತ ಹೇಳಬೇಕು. ಎಸ್, ಕೂಡ್ಸೇಳಿ.
ಸೌಮ್ಯ.
ಸೌಮ್ಯ, ಸೌಮ್ಯ. Very good. ನೀವು ಹೇಳಿ.
ದೌ.
ಡಕೌತ್ವ ಧೌ.
ಡಾಂ.
ಡಕಿಳಿ ಡಾ.
ಇ.
ಇ.
ಸು.
ಸು.
ದೌಡಾಯಿಸು.
ದೌ ಡಕಿಳಿ ಡಾ ಈ ಸು, ದೌಡಾಯಿಸು. Very good. So ಇದು ನೀವೇ ಓದ್ಬಿಡಿ. ಯಾವ ಅಕ್ಷರ?
ದೌ.
ಡಕೌತ್ವ ದೌ.
ಅರ್.
ಅರ್ಕಾವತ್ತಿದೆ. ಅರ್.
ಬ.
ಬ.
ಲ್ಯ.
ಲಾಗೆ ಯಾವತ್ತು ಲ್ಯಾ.
ದೌರ್ಬಲ್ಯ.
ದೌ ಅರ್ ಬ ಲ್ಯ, ದೌರ್ಬಲ್ಯ. Very good. ಇದು ನೀವು ಓದಿ. ಯಾವ ಅಕ್ಷರ ಇದು? ಯಾವ ಅಕ್ಷರ ಅದು?
ಲೌ.
ಯಾವ ಅಕ್ಷರ ಇದು?
ಲೌ.
ಲಕೌತ್ವ ಲೌ.
ಕಿ.
ಕಗುಳ್ಸು ಕಿ.
ಕ.
ಕ. ಕೂಡ್ಸೇಳಿ.
ಲೌಕೈ. ಲೌಕಿಕ.
ವೆರಿ ಗುಡ್. ಲಕೌತ್ವ ಲೌ ಕಗುಳ್ಸು ಕಿ ಕ, ಲೌ ಕಿ ಕ, ಲೌಕಿಕ. ವೆರಿ ಗುಡ್. ನೀವೇ ಓದಿ. ಯಾವ ಅಕ್ಷರ? ಯಾವ ಅಕ್ಷರ?
ನೌ.
ಎಸ್, ನಕೌತ್ವ ನೌ.
ಕೆ.
ಕಕೇತ್ವ ಕೆ.
ನೌಕೆ.
ಎಸ್, now K, ನೌಕೆ. Very good. ಇದು ನೀವು ಹೇಳಿ.
ನೌ.
ನಕೌತ್ವ ನೌ.
ಕ.
ಕಾಗೆ ತಲ್ಕಟ್ಟು ಕ.
ರ.
ರ.
ರು.
ರು.
ನೌಕರರು.
ನೌ ಕ ರ ರು, ನೌಕರರು. Very good. ನೀವು ಓದಿ ಇದನ್ನ. ಯಾವ ಅಕ್ಷರ ಇದು?
ಹಾಕೋತ್ವ ಹೌ.
ಹಾ, ಹಕೌತ್ವ ಹೌ. ಇದು?
ದು.
ದು.
ಹೌದು.
ಹೌದು, ಹೌದು. Very good. ಇದನ್ನ ನೀವೇ ಓದ್ತೀರಾ? ಯಾವ ಅಕ್ಷರ?
ಪೌ.
ಪಕೌತ್ವ ಪೌ.
ರಾ.
ರಾ.
ರು.
ರು.
ಪೌರರ ಪೌರಾರು.
Very good.
ಪೌರಾರು.
ಹೌದು, ಪೌ ರ ರು, ಪೌರರು. Very good. ನೀವು ಇದೇ ಅಕ್ಷರ?
ಪು.
ಹಾ?
ಪು.
ಪು ಅಲ್ಲ, ಇದು ಔತ್ವ ಇದೆ. ಪೌ ಪಕೌತ್ವ ಪೌ.
ರಾ.
ರಕಿಳಿ ರಾ.
ಣಿ.
ನಿ.
ಕ.
ಕ.
ಪೌರಾಣಿಕ.
ಹೇಗೆ ಓದ್ಬೇಕು?
ಪೌರಾಣಿಕ.
ಎಸ್, ಪೌ ರಾ ನಿ ಕ, ಪೌರಾಣಿಕ. ರೈಟ್. ಇದು ನೀವೇ ಓದಿ.
ಪೌ.
ಪಕೌತ್ವ ಪೌ.
ರ.
ರಕಿಳಿ ರಾ.
ಡ.
ಡ.
ಲಿ.
ಲಿ.
ತ.
ತ.
ಪೌರಾಡಳಿತ.
ಪೌ ರಾ ಡ ಲಿ ತ, ಪೌರಾಡಳಿತ. Very good. ಈ ಶಬ್ದ ನೀವು ಓದಿ. ಯಾವ ಅಕ್ಷರ ಇದು?
ಸೌ.
ಎಸ್, ಶಕೌತ್ವ ಶೌ.
ತಾ.
ತ ಅಲ್ಲ, ಯಾವ ಅಕ್ಷರ ಇದು?
ಚ.
ಚಕಿಳಿ ಚ.
ರ.
ಲ.
ಯ.
ಯ. ಶೌ ಚ ಲ ಯ.
ಚೌ ಸಾ.
ಶೌಚಾಲಯ.
ಶೌಚಾಲಯ.
ಎಸ್, ಶೌಚಾಲಯ, ಶೌಚಾಲಯ. ಇದು ನೀವು ಓದಿ. ಯಾವ ಅಕ್ಷರ ಇದು?
ಪೌ.
ಪೌ.
ಷ್ಟಿ.
ಶೀಗೆ ಟಾವತ್ತಿದೆ. ಷ್ಟಿ.
ಕ.
ಕ.
ತೆ.
ತೆ. ಕೂಡ್ಸಲಿ.
ಪೌಷ್ಟಿಕತೆ.
ಪೌ ಷ್ಟಿ ಕ ತೆ, ಪೌಷ್ಟಿಕತೆ. Very good. ಇದು ನೀವೇ ಓದ್ಬಿಡಿ.
ರೌ.
ಪಕೌತ್ವ ಪೌಗೆ ರಾವತ್ತಿದೆ. ಪ್ರೌ.
ಡ.
ಢ.
ಸ.
ಶಕಿಳೀಶಾ.
ಲೆ.
ಲೇ.
ಪ್ರೌಢಶಾಲೆ.
ಪ್ರೌಢಶಾಲೆ, ಪ್ರೌಢಶಾಲೆ. Very good. ಇದು ಓದಿ.
ಪೌ.
ಪೌ.
ತಿ.
ತಿ.
ಪೌತಿ.
ಎಸ್, ಪಕೌತ್ವ ಪೌ ತಿ, ಪೌತಿ. ಇದು ಯಾವ ಅಕ್ಷರ?
ಸೌ ಬೌ.
ಬಕೌತ್ವ ಭೌಗೆ ಅನುಸ್ವಾರ, ಭೌಮ್.
ಡ.
ಡ.
ರಿ.
ರಿ.
ಬೌಂಡರಿ.
ಭೌಂ ಡ ರಿ, ಬೌಂಡರಿ. Very good. ಈಗ ಇಲ್ಲಿ ಬರೆದಿರುವಂತಹ ಪದಗಳಲ್ಲಿ ಮೊದಲನೇ ಪದ, ಮೊದಲನೇ ಅಕ್ಷರ.
ಬೌ.
ಬಾಕೌತ್ವ ಭೌ.
ಧ.
ದಾಗೆ ಧಾವತ್ತು ಧ.
ರು.
ರು. ಕೂಡ್ಸೇಳಿ.
ಬೌದ್ಧರು.
ಬೌದ್ಧರು. ಭೌ ಧ ರು.
ಬೌದ್ಧರು.
Very good. ಇದು?
ಸೌ.
ಸಾಕೌತ್ವ ಸೌ.
ಕ್ಯ.
ಖ್ಯ.
ಸೌಖ್ಯ.
Very good. ಸೌಖ್ಯ, ಸೌಖ್ಯ.
ಸೌ.
ಸಾಕೌತ್ವ ಸೌ.
ರ.
ರ.
ಸ.
ಶ.
ತಿ.
ಕೀಗೆ ತಾವತ್ತು ತಿ ಅಲ್ವಾ?
ಆ.
ಕೂಡ್ಸೋಣ.
ಸೌ.
ರ ಶಕ್ತಿ.
ಹಾಂ.
ಸೌರಶಕ್ತಿ.
ಸೌರಶಕ್ತಿ, ಸೌರಶಕ್ತಿ. Very good. ಇದು?
ಸೌ.
ಸೌ.
ಹ.
ಹಕಿಳಿ ಹ.
ಅರ್.
ಅರ್.
The.
The.
ತೆ.
ತೆ.
ಸೌಹಾರ್ದತೆ.
ಎಸ್. ಸೌ ಸಕೌತ್ವ ಸೌ ಹ ಅರ್ the ತೆ, ಸೌಹಾರ್ದತೆ.
ಹಾರ್.
Very good. ಈ ಪದ ಮೊದಲನೇ ಅಕ್ಷರ.
ಸೌ.
ಸಕೌತ್ವ ಸೌ.
ಟು.
ಟು.
ಸೌಟು.
ವೆರಿ ಗುಡ್. ಸೌಟು, ಸೌಟು.
ಡೌ ಡೌ.
ಡಕೌತ್ವ ಡೌ.
ಟು.
ಟು.
ಡೌಟು.
ಡೌ ಟು, ಡೌಟು. ಇದೇ ಅಕ್ಷರ.
ಸೌ.
ಸಕೌತ್ವ ಸೌ.
ತೆ.
ತೆ.
ಕ.
ಕಕಿಳಿ ಕಾ.
ಇ.
ಇ.
ಸೌತೆಕಾಯಿ.
ಸಕೌತ್ವ ಸೌ ತೇ ಕಾ ಇ, ಸೌತೆ ಕಾಯಿ. Very good.
ಬೌ.
ಬಕೌತ್ವ ಭೌ.
ಧಿ.
ದೀಗೆ ದಾವತ್ತು ಧಿ.
ಕ.
ಕ. ಕೂಡ್ಸಳಿ.
ಬೌದ್ಧಿಕ.
ಬೌ ಧಿ ಕ. ಕೂಡ್ಸಿದ್ರೆ ಬೌದ್ಧಿಕ.
ಬೌದ್ಧಿಕ.
Yes, right. ಇದೇ ಅಕ್ಷರ.
ಸೌ.
ಸಕೌತ್ವ ಸೌ.
The.
The.
Saudi.
ಸೌ the, ಸೌಧಿ.
ಸೌ.
ಸಕೌತ್ವ ಸೌ.
ಪ.
ಪ.
ಅರ್.
ನೀಗೆ ಅರ್ಕಾವತ್ತು ಹಾಕಿದ್ದಾರೆ. ಫಸ್ಟ್ ಅರ್ಕಾವತ್ತನ್ನು ಉಚ್ಚಾರ ಮಾಡಿ. ಅರ್.
ನಿ.
ನಿ.
ಕ.
ಕ.
ಸೌಪರ್ಣಿಕ.
ಸೌ ಪ ಅರ್ ನಿ ಕ, ಸೌಪರ್ಣಿಕ, ಸೌಪರ್ಣಿಕ. ರೈಟ್.
ಬೌ.
ಭಕೌತ್ವ ಭೌ.
ಗೋ.
ಗಕೋತ್ವ ದೀರ್ಘ ಗೋ.
ಲಿ.
ಲಿ.
ಕ.
ಕ.
ಭೌಗೋಳಿಕ.
ಭೌಗೋಳಿಕ, ಭೌಗೋಳಿಕ. Very good.
ಬೌ.
ಬಕೌತ್ವ ಭೌ.
ತಿ.
ತಿ.
ಕ.
ಕ.
ಭೌತಿಕ.
ಭೌತಿಕ, ಭೌತಿಕ.
ಮೌ.
ಮಕೌತ್ವ ಮೌ.
ಕಿ.
ಖಿ.
ಕ.
ಕ.
ಮೌಖಿಕ.
ಮೌಖಿಕ, ಮೌಖಿಕ.
ಮೌ.
ಮಖೌತ್ವ ಮೌ.
ಡ್ಯ.
ಡಾಗೆ ಯಾವತ್ತು ಏನನ್ಬೇಕು?
ಡ್ಯ.
ಡ್ಯ, ಮೌ ಡ್ಯ.
ಡ್ಯ, ಮೌಢ್ಯ.
ಮೌಢ್ಯ. Very good.
ಬೌ.
ಭಕೌತ್ವ ಭೌ.
ತ.
ತ.
ಭೌತ.
ಭೌತ.
ವಿ.
ವಿ.
ಜ್ಞಾ.
ಜಕಿಳಿ ಜಾಗೆ ನಿನ್ಯಾವತ್ತು ಜ್ಞಾ.
ಜ್ಞ.
ನ.
ವಿಜ್ಞಾನ.
ಪೂರ್ತಿ ಹೇಳಿದ್ರೆ?
ಭೌತ ವಿಜ್ಞಾನ.
ಭೌತ, ಭೌತ ವಿಜ್ಞಾನ, ವಿಜ್ಞಾನ, ಭೌತ ವಿಜ್ಞಾನ. ರೈಟ್.
ಮೌ.
ಮಕೌತ್ವ ಮೌ.
ಅರ್.
ಅರ್.
ಯ.
ಯಾ.
ರು.
ರು.
ಮೌರ್ಯರು.
ಮೌ ಅರ್ ಯ ರು, ಮೌರ್ಯರು, ಮೌರ್ಯರು. ರೈಟ್.
ಯೌ.
ಯಕೌತ್ವ ಯೌ.
ವ.
ವ.
ನ.
ನ.
ಯೌವನ.
ಯೌ ವ ನ, ಯೌವನ. Very good.
Red ರೌ.
ರಕೌತ್ವ ರೌ.
D.
D.
C.
She.
ಟ.
ಟ.
ರ.
ರ.
Rowdy sheeter.
Rowdy, rowdy. She ಟ ರ, sheeter, rowdy sheeter.
ಸೀಟರ್. Rowdy sheeter.
ಸೌ.
ಸಕೌತ್ವ ಸೌಗೆ ಅನುಸ್ವಾರ ಸೌಮ್.
The.
The.
ಅರ್.
ಅರ್.
ಯ.
ಯ.
ಸೌಂದರ್ಯ.
ಸೌ ದ ಅರ್ ಯ ಸೌಂದರ್ಯ.
ಪೌ.
ಪಕೌತ್ವ ಪೌ.
ಡ.
ಡ.
ರ.
ರು.
ಪೌಡರ್.
ಪೌಡರ್. ಹೀಗೆ ಮಕ್ಕಳೇ, ಒಂದೊಂದೇ ಅಕ್ಷರನ ಗುರುತಿಸಿ, ಗುರುತಿಸ್ಬಿಟ್ಟು ಆ ಎಲ್ಲ ಅಕ್ಷರನ ಕೂಡಿಸಿ ಹೇಳೋ ಪ್ರಯತ್ನ ಮಾಡಿ. ಆಗ ತಪ್ಪಿಲ್ಲದೆ ಓದೋದಕ್ಕೆ ಸಾಧ್ಯ ಆಗುತ್ತೆ.